ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೆ ತೇ ಅಂಘ್ರಿಯಗುಂ ಸ್ಮರಾಮಿ. ಸುಮುಹೂರ್ತೋಸ್ತಿತ್ಯನುಗೃಹ್ಣಂತು ಸುಮುಹೂರ್ತೋಸ್ತು ಸುಪ್ರತಿಷ್ಠಿತಮಸ್ತು. ಇವತ್ತು ಆಷಾಢ ಮಾಸದ ಬಹುಳ ಅಮಾವಾಸ್ಯೆ, ವಿಶೇಷವಾದ ದಿನ. ಇವತ್ತು ಹೆಣ್ಣು ಮಕ್ಕಳು ಜ್ಯೋತಿರ್ಭೀಮೇಶ್ವರ ವ್ರತ ಅಂತ ಹೇಳಿ ಈಶ್ವರನನ್ನು ಆರಾಧನೆ ಮಾಡ್ತಾರೆ. ಇದಕ್ಕೆ ಪೂರ್ವದಲ್ಲಿ ಒಂದು ಇತಿಹಾಸ ಉಂಟು. ನೈಮಿಷ ನೈಮಿಷಾರಣ್ಯವಾಸಿಗಳಾಗಿದ್ದಂತಹ ಋಷಿಗಳು ಸೂತರನ್ನು ಕುರಿತು ಈ ಲೋಕದಲ್ಲಿ ಸ್ತ್ರೀಯರಿಗೆ ಯಾವ ಜೀವ ಸೌಮಂಗಲ್ಯತ್ವ ಪ್ರಾಪ್ತವಾಗತಕ್ಕಂತಹ ಒಂದು ವ್ರತ ಇದ್ದರೆ ತಿಳಿಸಬೇಕು ಅಂತ ಕೇಳ್ತಾರೆ. ಆಗ ಸೂತರು ಹೇಳ್ತಾರೆ, ಹಿಂದೆ ಸೌರಾಷ್ಟ್ರ ದೇಶದಲ್ಲಿ ಮಹಾಬಲ ಎನ್ನತಕ್ಕಂತಹ ಒಬ್ಬ ರಾಜ ಇದ್ದನಂತೆ. ಅವನಿಗೆ ಅತ್ಯಂತ ಸುಂದರಕಾಯನಾದಂತಹ ಒಬ್ಬ ಮಗ ಇದ್ದ. ಅವನ ಹೆಸರು ರಾಜಶೇಖರ ಅಂತ ಹೇಳಿ. ಅವನಿಗೆ ಹದಿನಾರನೇ ವರ್ಷ ಪ್ರಾಪ್ತವಾಯಿತು. ರಾಜನಿಗೆ ಏನು ಆಸೆ ಅಂದರೆ ತನ್ನ ಮಗನಿಗೆ ವಿವಾಹವನ್ನು ಮಾಡಿ ಅವನ ಆ ಸಾಂಸಾರಿಕ ಜೀವನದ ವೈಭವವನ್ನು ನೋಡಬೇಕು ಅಂತ ಆಸೆ ಇರುತ್ತೆ. ಅದು ಅವತ್ತು ಮದುವೆಗೆ ಎಲ್ಲ ಸಿದ್ಧವಾಗ್ತಾ ಇರುತ್ತೆ. ಇನ್ನೇನು ವಧು ಅನ್ವೇಷಣೆಯಾಗಿ ವಿವಾಹಕ್ಕೆ ಮಂಗಳ ಕಾರ್ಯಕ್ಕೆ ದಿನವನ್ನು ಸ್ಥಿರಪಡಿಸಬೇಕು. ಅಂತಹ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಆ ಮಗ ತನ್ನ ದೇಹತ್ಯಾಗವನ್ನು ಮಾಡಿಬಿಡ್ತಾನೆ. ಇದರಿಂದ ರಾಜನಿಗೆ ಬಹಳ ವ್ಯಸನವಾಯಿತು. ಆಗ ತನ್ನ ಬಯಕೆ ಪೂರೈಸಬೇಕು, ಹೇಗೇ ಇರಲಿ, ಯಾವ ಸ್ಥಿತಿಯಲ್ಲೇ ಮಗ ಇದ್ದರೂ ಅವನ ವಿವಾಹವನ್ನು ಮಾಡಿ ನಾನು ಸಂತೋಷ ಪಡಬೇಕು ಅಂತ ಹೇಳಿ ರಾಜ್ಯದಲ್ಲಿ ಡಂಗೂರ ಸಾರಿಸ್ತಾನೆ. ನನ್ನ ಮಗ ಮೃತನಾಗಿದ್ದಾನೆ, ಇವನಿಗೆ ಯಾರಾದರೂ ತನ್ನ ಮಗಳನ್ನು ಕೊಟ್ಟು ವಿವಾಹ ಮಾಡಿಕೊಟ್ರೆ ಅವರಿಗೆ ಅರ್ಧ ರಾಜ್ಯವನ್ನು ನಾನು ಕೊಡ್ತೇನೆ ಅಂತ ಡಂಗೂರ ಸಾರಿಸ್ತಾನೆ. ಇದನ್ನು ಕೇಳಿದಾಗ ಅಲ್ಲಿ ಒಬ್ಬ ಅತ್ಯಂತ ಬಡ ಬ್ರಾಹ್ಮಣನಿದ್ದ. ಅವನಿಗೆ ಒಂಬತ್ತು ಜನ ಮಕ್ಕಳು.
ಅದರಲ್ಲಿ ಐದು ಜನ ಹೆಣ್ಣು ಮಕ್ಕಳು, ನಾಲ್ಕು ಜನ ಗಂಡು ಮಕ್ಕಳು. ಅವನಿಗೆ ಸಂಸಾರ ಮಾಡತಕ್ಕಂಥದ್ದು ಬಹಳ ಕಷ್ಟವಾಗಿರುತ್ತೆ. ಈ ವಿಷಯ ತಿಳಿದಾಗ ತನ್ನ ಹೆಂಡತಿಯ ಮನವೊಲಿಸಿ ಹೇಗಾದರೂ ನನ್ನ ಮಗಳ ಒಬ್ಬಳನ್ನು ಅವನಿಗೆ ಕೊಟ್ಟು ವಿವಾಹ ಮಾಡೋಣ, ನಮ್ಮ ದಾರಿದ್ರ್ಯ ನಿವಾರಣೆಯಾಗತ್ತೆ ಅಂತ ಹೇಳಿ ರಾಜನಿಗೆ ಈ ವಿಷಯವನ್ನು ತಿಳಿಸ್ತಾರೆ. ಆಗ ಅತ್ಯಂತ ಸಂತುಷ್ಟನಾದಂತಹ ರಾಜ ತಾನು ಆ ಬ್ರಾಹ್ಮಣನನ್ನು ಬರಮಾಡಿಕೊಂಡು ಅವನ ಮಗಳೊಡನೆ ಮಗನ ವಿವಾಹವನ್ನು ಪೂರ್ಣ ಮಾಡ್ತಾನೆ. ಆ ವಿವಾಹ ಮಂಗಳ ಕಾರ್ಯ ಮುಗಿದ ತಕ್ಷಣ ಆ ಕಳೇಬರವನ್ನು ಸ್ಮಶಾನಕ್ಕೆ ತಂದು ದಹನ ಸಂಸ್ಕಾರಕ್ಕೆ ಎಲ್ಲ ಸಿದ್ಧ ಮಾಡ್ತಾರೆ. ಅಗ್ನಿ ಸ್ಪರ್ಶವಾಗ್ತಾ ಇದ್ದ ಹಾಗೆ ಅಪಾರವಾದಂತಹ ಮಳೆ ಬರುತ್ತೆ. ಅಗ್ನಿ ನಂದು ಹೋಗಿ ಶವ ದಹನವಾಗೋದಿಲ್ಲ, ಉಳಿದು ಹೋಗುತ್ತೆ. ರಾಜಾದಿಗಳೆಲ್ಲ ಮನೆಗೆ ಹೊರಟೋಗ್ತಾರೆ. ತನ್ನ ಸೊಸೆಯನ್ನು ಮಾತ್ರ ಅಲ್ಲಿ ಬಿಟ್ಬಿಟ್ಟು ಹೋಗ್ತಾರೆ.